ಉತ್ತರ ಕರ್ನಾಟಕ ಬೆಳಗಾಂ ಡಿವಿಷನ್ ಅಂದ್ರೆ ಕಿತ್ತೂರು ಎಲ್ಲ ಸಾರ್ವಜನಿಕರಿಗೆ ಹೇಳೋದಷ್ಟೇ, ಏನ್ ಡೆಕೋರೇಷನ್ ಆಗಿದೆ ತಾವೆಲ್ಲ ಪೇಪರ್ ಎಲ್ಲ ನೋಡಿದ್ದೀರಿ, ಆ ಫೋಟೋಗಳೇನಿದೆ, ಏನ್ ಲೈಟಿಂಗ್ ಆಗಿದೆ, ನೀವು ಬಂದು ನೋಡಿ ಕಣ್ ತುಂಬಿಸ್ಕೋಬೇಕು. ಇದೊಂದು ವಿಶೇಷವಾದಂತ ಸಂದರ್ಭ. ಇದು ಹಿಂದೆ ಮಹಾತ್ಮ ಗಾಂಧೀಜಿಯವರ ಅಧ್ಯಕ್ಷತೆಯಲ್ಲಿ ನಡೆದಾಗ ಎಲ್ಲ ಅದ್ರ ಮಾಹಿತಿ ಕೂಡ ನಾವು ತರಿಸಿದ್ದೀವಿ. ಅಂತ ಒಂದು ಇತಿಹಾಸ ಪುಟಕ್ಕೆ ಮತ್ತೆ ತೆಗೆದುಕೊಳ್ಳುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ಸೊ ಅದಕ್ಕೆ ತಾವೆಲ್ಲ ಕೂಡ ಬರಬೇಕು ಅಂತೇಳಿ ನಾನು ಎಲ್ಲರೂ ಕೂಡ ಮನವಿ ಮಾಡ್ತೀನಿ. ಇಲ್ಲಿ ಪಾರ್ಟಿ ಪಕ್ಷ ಅಂತ ನೀವು ನೋಡಕ್ ಹೋಗ್ಬೇಡಿ. ಇದು ನಾವು ಕಾಂಗ್ರೆಸ್ ಪಕ್ಷ ಯಾವಾಗಲೂ ಕೂಡ ಒಂದು ಪಕ್ಷದ ವಿಚಾರವಾಗಿ ಯೋಚನೆ ಮಾಡೋದಿಲ್ಲ, ಒಂದು ದೇಶ ಯಾವ ದಿಕ್ಕಿನಲ್ಲಿ ತೆಗೆದುಕೊಂಡು ಹೋಗ್ಬೇಕು ಅನ್ನೋದು ಯೋಚನೆ ಮಾಡ್ತದೆ. ಸೊ ಅದಕ್ಕೆಲ್ಲ ನೀವೆಲ್ಲ ಕೂಡ ಪಾರ್ಟಿಸಿಪೇಟ್ ಮಾಡಬೇಕು ಮತ್ತು ರಾಜ್ಯದ ಎಲ್ಲ ಕಡೆಯಿಂದ ಕೂಡ ಮುಖಂಡರುಗಳು, ಎಲ್ಲ ಮುಖಂಡರುಗಳು ಕೂಡ ನೀವೇನ್ ಸಾವಿರಾರು ಜನ ಬನ್ನಿ ಅಂತ ಹೇಳ್ತಾ ಇಲ್ಲ ನಾನು, ಒಂದೊಂದು ಕ್ಷೇತ್ರದಿಂದ ಒಂದ್ ನೂರು ಜನರು ಬಂದು ಲೀಡರ್ಸು, ನೀವು ಯಾರು ನಾಯಕರುಗಳು ಹಂಚ್ಕೊಂಡಿದ್ದೀರಿ, ನಿಮ್ಗೆ ಯಾರಿಗೆ ಪ್ರಜಾಪ್ರಭುತ್ವ ಸಿಕ್ಕಿದೆ, ನೀವು ಯಾರು ಲೀಡರ್ಗಳಂತ ಹಂಚ್ಕೊಂಡಿದ್ದೀರಿ, ನಿಮ್ಗೆಲ್ಲ ಒಂದು ಇದನ್ನ ನೋಡುವಂತ ಒಂದು ಜಾಗ. ಸೊ ತಾವೆಲ್ಲ ಬರ್ಬೇಕು ಅಂತೇಳಿ.
ರಾತ್ರಿ ರೌಂಡ್ ಹಾಕ್ತೀರಿ ಸರ್?
ಆ
ಲೈಟ್ಸ್ ಎಲ್ಲ ನೀವು ನೋಡ್ ನೋಡಕ್ ಹೋಗ್ತೀರಿ ಸರ್ ರಾತ್ರಿ ನೀವು?
ರಾತ್ರಿ ರಾತ್ರಿ ಹೋಗ್ತಾ ಇದ್ವಿ. ಫೈನಲ್ ರೌಂಡ್ಸ್ ನೋಡ್ಲಿಕ್ಕೆ ನಾನು ಹೋಗ್ತಾ ಇದ್ದೀನಿ. ನಿನ್ನೆ ರಾತ್ರಿ ಎಲ್ಲ ಸ್ವಲ್ಪ ನೋಡಿದ್ದೀನಿ. ಇವತ್ತು ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಮುಗಿರ್ತದೆ ಎಲ್ಲ ಜಾಗನ ಫೈನಲ್. ನಮ್ಮ ಎ ಸಿ ಸಿ ಅವರು ಕೆಲವರೆಲ್ಲ ಬಂದಿದ್ದಾರೆ, ನಾಳೆನೂ ಬರ್ತಾ ಇದ್ದಾರೆ, ಎಲ್ಲ ಮಾಡ್ತಾ ಇದ್ದಾರೆ. ಇಪ್ಪತ್ತಾರನೇ ತಾರೀಕಿಂದ ಅಧಿಕೃತವಾದಂಥ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಬೆಳಗ್ಗೆ ಅವತ್ತು ಬೆಳಗ್ಗೆ ಕೆಲವು ಜಾಗಗಳನ್ನ ಉದ್ಘಾಟನೆ ಮಾಡೋರಿದ್ದೀವಿ. ವರ್ಕಿಂಗ್ ಕಮಿಟಿ ಮೀಟಿಂಗು ಇಪ್ಪತ್ತಾರನೇ ತಾರೀಕು ಮೂರು ಗಂಟೆಗೆ ನಡೀತದೆ. ಎ ಸಿ ಅಧಿವೇಶನ ಮಹಾತ್ಮ ಗಾಂಧೀಜಿಯವ್ರದ್ದು ಕೂಡ ಮೂರು ಗಂಟೆಗೆ ಇಪ್ಪತ್ತಾರನೇ ತಾರೀಕು ನಡೆದಿದ್ದು, ಅದೇ ಟೈಮಲ್ಲಿ ಇಲ್ಲೂ ಕೂಡ ಕಾರ್ಯಕಾರಿ ಸಮಿತಿ ನಡೀತದೆ. ಇಪ್ಪತ್ತೇಳನೇ ತಾರೀಕು ಒಂದು ದೊಡ್ಡ ಸಮಾವೇಶ ಇದೆ. ಬೆಳಗ್ಗೆ ಇಪ್ಪತ್ತೇಳನೇ ತಾರೀಕು ಬೆಳಗ್ಗೆ ಹತ್ತುವರೆ ಗಂಟೆಗೆ ಮಹಾತ್ಮ ಗಾಂಧೀಜಿಯವರ ಬಾ ಇದನ್ನ ಪುತ್ಥಳಿಯನ್ನ ನಾವು ಸುವರ್ಣಸೌಧದಲ್ಲಿ ಉದ್ಘಾಟನೆಯನ್ನ ಮಾಡ್ತಾ ಇದ್ದೀವಿ. ಇದು ತಾವೆಲ್ಲ ಗಮನದಲ್ಲಿ ಇಟ್ಕೊಳ್ಬೇಕು. ಇದಲ್ಲದೆ ಬೇರೆ ಬೇರೆ ಕೆಲವು ಎ I C C ಅಧ್ಯಕ್ಷರು ಕೆಲವ್ರಿಗೆಲ್ಲ ಡಿನ್ನರ್ ಕೊಡ್ತಾ ಇದ್ದಾರೆ. ಸುವರ್ಣಸೌಧದಲ್ಲಿ ಮಧ್ಯಾಹ್ನ ಅಲ್ಲಿ ಬಂದಂಥವ್ರಿಗೆಲ್ಲ ಫೋಟೋ ಸೆಷನ್ ಇಟ್ಕೊಂಡಿದ್ದೀವಿ. ಬಿಲ್ಡಿಂಗ್ ಅಲ್ಲೇ ಇಂದಿರಾ ಗಾಂಧಿ ಅವರು ಏನು ಉದ್ಘಾಟನೆ ಮಾಡಿದಾರಲ್ಲ ಬಿಲ್ಡಿಂಗು, ಇಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಇರ್ತಾರೆ. ಅಲ್ಲಿ ಗಾಂಧಿ ಕುಟುಂಬಕ್ಕೆ ಅಲ್ಲಿ ಅವಕಾಶ ಮಾಡಿಕೊಡ್ತೀವಿ. ಬೇರೆ ಕಡೆನೂ ಹೋಟ್ಲು ಬುಕ್ ಮಾಡಿದೀವಿ ಅವ್ರಿಗೆ. ಅವ್ರು ಯಾವುದು ಅಲ್ಲ, ಯಾಕೆಂದ್ರೆ ನಾನು ಅದು ನಮ್ಮ ಕೈಲಿಲ್ಲ, ಅದು ಪೊಲೀಸ್ ಸೆಕ್ಯೂರಿಟಿ ಇದೆಯಲ್ಲ, ಅವರ ಎಸ್ ಪಿ ಜಿ ಆಮೇಲೆ ಕೆಳಗಡೆ ಅವ್ರದ್ದು ಸೆಕ್ಯೂರಿಟಿ ಇದೆ, ಅವ್ರು ಬಂದು ತೀರ್ಮಾನ ಮಾಡ್ತಾರೆ ಎಲ್ಲಿರ್ಬೇಕು ಅಂತ ಅವ್ರು ತೀರ್ಮಾನ ಮಾಡ್ತಾರೆ. ಒಟ್ಟೊಳಗೆ ನಾವು ಇದನ್ನು ಬ್ಲಾಕ್ ಮಾಡಿದ್ವಿ. ನಮ್ಮ ಚೀಫ್ ಮಿನಿಸ್ಟರ್ ಎಲ್ಲ V T V guest house ಅಲ್ಲಿ ಇರ್ತಾರೆ.